ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ films, VJ Gautam Hegde YouTube ಚಾನಲಲ್ಲಿ. ಸೊ ನಾವಿವತ್ತು ಹೋಗ್ತಿರೋದು ಒಂದು ಟೆಂಪಲ್ಗೆ. ಆ ಟೆಂಪಲ್ ಯಾವುದು ಅಂತ ಹೇಳಿದರೆ ಕೋಟಿಲಿಂಗೇಶ್ವರ ಟೆಂಪಲ್ಗೆ. ಸೊ ಹಾಗಾದರೆ ಆ ದೇವಸ್ಥಾನಕ್ಕೆ ನಾವಿವತ್ತು ಭೇಟಿ ಕೊಡ್ತಾ ಇದ್ದೇವೆ. ಆ್ಯಂಡ್ ನೀವು ಕೂಡ ನಮ್ಮ ಜೊತೆ ಆ ದೇವಸ್ಥಾನಕ್ಕೆ ಬರಬೇಕು. ನೋಡಿ, ಇಲ್ಲಿ ರೋಡ್ ಮಧ್ಯೆ ಗಾಡಿ ಎಲ್ಲ ಇಟ್ಕೊಂಡು. ಗಂಟೆ ಹತ್ರ ಹತ್ರ 1 ಆಯಿತು. ಇನ್ನು 1 ಗಂಟೆ ಜರ್ನಿ ಇದೆ. ಸೊ ಹಸಿವು ಆಗ್ತದಲ್ಲ, ಹಾಗೆ ಒಂದು ಊಟ ಮಾಡುವ ಅಂತೇಳಿ ಈ ಗಾಡಿ ನಿಲ್ಲಿಸಿದ್ದೇವೆ. ಸೊ ಸಾಕಾಯ್ತು. ಸರಿ, ಬನ್ನಿ ಹೋಗುವ. ಒಳ್ಳೆಯದಲ್ಲ ರೊಟ್ಟಿ, ರೊಟ್ಟಿ ಅನ್ನ. ನಾವು ಗಾಡಿ ನಿಲ್ಲಿಸಿದ್ದು ಈ ಹೋಟ್ಲ್ ಹತ್ರ, ಅದೇ ನಾವು ಊಟ ಮಾಡಿದ್ದು ಇನ್ನೊಂದು ಹೋಟ್ಲಲ್ಲಿ. ಓಕೆ, ಸೊ ಒಂದು ಉಡುಪಿ ಹೋಟ್ಲಲ್ಲಿ ಭಾರಿ ಚಂದದ ನಾರ್ತ್ ಇಂಡಿಯನ್ ಫುಡ್ ತಿಂದು ನಾವೀಗ ಮತ್ತೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ನೋಡಿ, ಇಲ್ಲಿ Kolara ಕ್ಕೆ ನಾವು ಎಂಟ್ರಿ ಕೊಟ್ಟಿದ್ದೇವೆ. ಸೊ ಇನ್ನೊಂದು ಒಂದು ಗಂಟೆ ಜರ್ನಿ ಇದೆ ನಮಗೆ ಕೋಟಿಲಿಂಗೇಶ್ವರ ದೇವಸ್ಥಾನ ತಲುಪಲಿಕ್ಕೆ. ಸೊ ಹಾಗಾದರೆ ಬನ್ನಿ, ಮುಂದೆ ಹೋಗೋಣ, ಮತ್ತೆ ಸಿಗೋಣ. ಈಗಷ್ಟೇ ಜಸ್ಟ್ ಎಂಟರ್ ಆಗಿದ್ದೇವೆ ನಾವು Kolara ಕ್ಕೆ. ನಮ್ಮ ಗೂಗಲ್ ಹುಡುಗಿ ಬೊಬ್ಬೆ ಆಗ್ತಾ ಇದ್ದಾಳೆ, ಎಂಟರ್ ಆದ್ವಿ, ಎಂಟರ್ ಆದ್ವಿ ಅಂತ. ಇನ್ನು ನಿಯರ್ಲಿ 51 ಮಿನಿಟ್ಸ್ ಬಾಕಿ ಇದೆ ರೀಚ್ ಆಗೋಕೆ. ಸೊ ಕೋಟಿ ಲಿಂಗಗಳನ್ನು ನೋಡಲಿಕ್ಕೆ. ಸೊ ಬನ್ನಿ, ನೀವು ಕೂಡ ಹೋಗುವ. ಫೈನಲಿ ಎಲ್ಲವನ್ನ ದಾಟಿ, ಊರುಗಳನ್ನೆಲ್ಲ ದಾಟಿ ನಾವು ಬಂದಿದ್ದೇವೆ ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ. ಸೊ ಅಲ್ಲಿ ದೂರದಲ್ಲೇ ಒಂದು ದೊಡ್ಡ ಶಿವಲಿಂಗ ಕಾಣ್ತಾ ಇದೆ, ನೀವು ಕೂಡ ಅದನ್ನು ನೋಡಿ.
ದಕ್ಷಿಣಕ್ಕೆ ಸಾಗಿ.
ಬನ್ನಿ, ಹಾಗೆ ದೇವಸ್ಥಾನದ ಒಳಗೆ ಹೋಗೋಣ, ದೇವರನ್ನ ನೋಡ್ಕೊಂಡು ಬರೋಣ.
ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶ.
20 ರೂಪಾಯಿ ಟಿಕೆಟ್ ಒಬ್ಬೊಬ್ಬರಿಗೆ ಇದರೊಳಗೆ ಬರಬೇಕಾದ್ರೆ. ಸೊ ಫೈನಲಿ ಟಿಕೆಟ್ ಎಲ್ಲ ಮಾಡ್ಕೊಂಡು ಒಳಗೆ ಬಂದಿದ್ದೇವೆ. ಸೊ ಇಲ್ಲಿ ಲೆಕ್ಕ ಮಾಡಲಿಕ್ಕೆ ಆಗದಷ್ಟು ಶಿವಲಿಂಗಗಳಿದೆ ಅನ್ನೋದು ಸತ್ಯನೇ. ನೀವು ನೋಡಬೇಕು ಇಲ್ಲಿರುವಂತಹ ಸಹಸ್ರ ಲಿಂಗಗಳನ್ನು. ಇದು ಸಾವಿರ ಅಲ್ಲ, ಲಕ್ಷಕ್ಕೂ ಮೀರಿದಷ್ಟು ಇಲ್ಲಿ ಶಿವಲಿಂಗ ಇರೋದಂತೂ ಸತ್ಯನೇ. ನೋಡಿ ನೀವು ಸ್ವಲ್ಪ. ಸೊ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, 108 ಅಡಿಯ ಶಿವಲಿಂಗ ಇದು. ಸೊ ಇದರ ಕತೆ ಏನು ಅಂತ ಹೇಳಿದ್ರೆ, ಋಷಿಗಳು ಇಂದ್ರನಿಗೆ ಶಾಪವನ್ನು ಕೊಟ್ಟಿರ್ತಾರೆ. ಆ ಶಾಪವನ್ನು ವಿಮೋಚನೆ ಮಾಡಲಿಕ್ಕೋಸ್ಕರ Kolara ದ ಈ ಒಂದು ಪ್ರದೇಶಕ್ಕೆ ಇಂದ್ರನು ಆಗಮಿಸ್ತಾನೆ. ಇಂದ್ರ ಆಗಮಿಸಿ ಈ ಒಂದು ಶಿವಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪಿಸಿ ತನ್ನ ಶಾಪವನ್ನು ವಿಮೋಚನೆಗೊಳಿಸ್ಕೊಳ್ತಾನೆ. ಅನಂತರಕ್ಕೆ ಇಲ್ಲಿ ಕಾಣ್ತಿರುವಂಥ ಎಲ್ಲ ಶಿವಲಿಂಗಗಳನ್ನು ಇಲ್ಲಿನ ಭಕ್ತರು ಹರಕೆಯನ್ನ ಇಟ್ಟು, ಹರಕೆ ತೀರಿದ ನಂತರ ಭಕ್ತರು ಇಲ್ಲಿಟ್ಟಿರುವಂತಹ ಇವೆಲ್ಲ ಶಿವಲಿಂಗಗಳು. ಹಾಗೆ 1 ಕೋಟಿ ಶಿವಲಿಂಗಗಳು ಇಲ್ಲಿ ಇಲ್ಲ. ಇಲ್ಲಿರೋದು 90 ಲಕ್ಷ ಶಿವಲಿಂಗ. ಇನ್ನು 10 ಲಕ್ಷ ಶಿವಲಿಂಗಗಳು ಇಲ್ಲಿ ಸ್ಥಾಪನೆ ಆದಲ್ಲಿ 1 ಕೋಟಿ ಶಿವಲಿಂಗಗಳು ಈ ಒಂದು ಜಾಗದಲ್ಲಿ ನೆಲೆಯಾಗ್ತದೆ. ಹಾಗೆ ನೀವು ಕೂಡ ನಿಮ್ಮ ಹರಕೆಯನ್ನ ನೀವು ಇಲ್ಲಿ ಇಟ್ಕೊಳ್ಬೋದು. ಹರಕೆ ಈಡೇರಿದ ಬಳಿಕ ನೀವು ಕೂಡ ನಿಮ್ಮ ಶಿವನ ಒಂದು 3ರಿಂದ 8 ಅಡಿಯ ಎತ್ತರ ಇರುವಂತಹ ಶಿವಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪಿಸಬಹುದು. ಆದಷ್ಟು ಬೇಗ ಇಲ್ಲಿ 1 ಕೋಟಿ ಶಿವಲಿಂಗಗಳು ಪ್ರತಿಷ್ಠಾಪನೆಗೊಳ್ಳುತ್ತೆ. ಹಾಗಾದ್ರೆ ಬನ್ನಿ ಮುಂದೆ ಹೋಗೋಣ. 90s ಬಂದಿರುವಂತಹ ಮಂಜುನಾಥ ಸ್ವಾಮಿಯ ಸಿನಿಮಾ ಕೂಡ ಶೂಟಿಂಗ್ ಆಗಿದ್ದು ಇದೇ ಜಾಗದಲ್ಲಿ.
ಆ ಸಿನಿಮಾದ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಕೃಷ್ಣವಿ ಅಂತ ಜೀಪಾ?
ಫೈನಲಿ ದೇವರ ದರ್ಶನ ಎಲ್ಲ ಆಯಿತು. ಭಾರಿ ಚಂದದಲ್ಲಿ ದೇವರ ದರ್ಶನ ಆಯಿತು ದೇವರ ಸ್ಥಾನದಲ್ಲಿ. ಆರತಿ ತಗೊಳ್ಬೋದು, ಆದರೆ ನಿಮಗೆ ಪ್ರಸಾದ ಕೊಡಬೇಕು ಅಂತ ಆದರೆ ಸ್ವಲ್ಪ ಕಾಣಿಕೆ ಹಾಕಬೇಕು, ಇಲ್ಲಾಂದರೆ ಡೊನೇಷನ್ ಕೊಡಲೇಬೇಕು. ಅದೊಂದು ಸ್ವಲ್ಪ ಬೇಜಾರಾಯಿತು. ಇಲ್ಲಿ ನೀವು ಕೂಡ ಬಂದರೆ ನಿಮಗೂ ಕೂಡ ಇದೇ ಅನುಭವ ಆಗುತ್ತೆ. ಸೊ ಲಿಂಗಗಳಂತೂ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಲಿಂಗಗಳಿದೆ. 90 ಲಕ್ಷ ಇರೋದಂತೂ ಸತ್ಯ ಅಂತ ಅನ್ಸೋದು ನಿಜಾನೇ. ಯಾಕಂತ ಹೇಳಿದ್ರೆ ಇಲ್ಲಿರುವ ಆ ಪುರೋಹಿತರು ಕೂಡ ಒಬ್ರು ಇಲ್ಲಿ 90 ಲಕ್ಷ ಇದೆ ಶಿವಲಿಂಗಗಳು, ಇನ್ನು 10 ಲಕ್ಷ ಶಿವಲಿಂಗಗಳಿಲ್ಲಿ ಆದ್ರೆ 1 ಕೋಟಿ ಶಿವಲಿಂಗಗಳಿಲ್ಲಿ ಆಗುತ್ತೆ ಅನ್ನೋದನ್ನ ಅಲ್ಲಿನ ಪುರೋಹಿತರು ಕೂಡ ಹೇಳಿದ್ರು. ಹಾಗೆ ತಿಳ್ಕೊಂಡಿರೋ ಪ್ರಕಾರ ಕೂಡ, ಅಲ್ಲಿ ಬರ್ದಿರೋ ಪ್ರಕಾರ ಕೂಡ ಅಲ್ಲಿ 90 ಲಕ್ಷ ಇತ್ತು ಅಂತ ಓದಿದ್ದೆ ನಾನು. ಸೊ ಅದೇ ರೀತಿ ಇಲ್ಲಿ ಕೂಡ ಪುರೋಹಿತರು ಅದೇ ಹೇಳಿದ್ರು. ಸೊ ಹಾಗಾಗಿ ಒಂದು ಒಳ್ಳೆ ದರ್ಶನ ಆಯಿತು. ಇನ್ನು ಮತ್ತೆ ನಮ್ಮ ಮನೆಗೆ ಹೋಗ್ಬೇಕು ನಾವು. ಹಿಡ್ಕೊಳ್ಳೋ, ನಮ್ಮದು ಮಾಮೂಲಿ ಕೆಲಸ. ಬನ್ನಿ. ಸೊ ಹಾಗೆ ನಮ್ಮ ಬಾಬಾ ಸಹ ಎಲ್ಲ ಶಿವಲಿಂಗ ಎಲ್ಲ ಮುಟ್ಟಿಕೊಂಡಿದ್ದ ನೋಡಿದ್ರಲ್ಲ ನೀವು, ಫೋಟೋ ಎಲ್ಲ ತೆಗೆದಿದ್ದೇವೆ ನಾವು. ಹಾಗಾಗಿ ಇಲ್ಲಿಂದ ಹೊರಡಬೇಕು. ಹಾಗೆ ಸರಿ, ಹಾಗಾದರೆ ಇಲ್ಲಿಂದ ಹೊರಡುವ, ಮತ್ತೆ ಸಿಗ್ತೇವೆ ನಾವು ನಿಮಗೆ. ಯಪ್ಪ ನೋಡಿ, ಹೊರಟ ಹೊರಟ ಹೊರಟ. ಸೊ ಗಂಟೆ ಇವಾಗ 5:45 ಆಗಿದೆ. ಒಂದು ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಇನ್ನೊಂದು ಒಂದು ಗಂಟೆ ಜರ್ನಿ ಇದೆ ಇನ್ನೂ ಕೂಡ ಕೂಡ್ಲಿಗೇಟಿಗೆ. ಸೊ ಇವಾಗ ನಾವು ನಿಯರ್ ಬಂಗಾರಪೇಟೆ ಹತ್ರ ಇದ್ದೇವೆ. ಸೊ ಬಂಗಾರಪೇಟೆಯಲ್ಲಿ ಅವರ ಚಾಟ್ಸ್ ತುಂಬ ಫೇಮಸ್. ಹಾಗೆ ಒಂದು ಬಂಗಾರಪೇಟೆ ಚಾಟ್ಸ್ ಅಂಗಡಿಲಿ ನಮಗೆ ಗಾಡಿ ಸ್ಟಾಪ್ ಮಾಡಿದ್ದೇವೆ. ಬನ್ನಿ ಚಾಟ್ಸ್ ತಿನ್ನುವ, ಒಂದು ಸ್ವಲ್ಪ ಚಹಾ ಕುಡಿಯುವ, ಫ್ರೆಶ್ ಆಗ್ತದೆ ಮೈಂಡ್ ಅಂತ ಪ್ಲ್ಯಾನ್ ಹಾಕೊಂಡಿದ್ದೇವೆ. ಸೊ ಹಾಗಾದರೆ ಹೋಗೋಣ ಬನ್ನಿ. ಸೊ ಫೈನಲಿ ಮನೆಗೆ ಬಂದ್ಬಿಟ್ವಿ. ಗಂಟೆ ಇವಾಗ 8:15 ಆಗಿದೆ. ಬೆಳಗ್ಗೆ ಇಲ್ಲಿಂದ 11:30 ಆಗುವಷ್ಟಿಗೆ ಹೊರಡಿದ್ದು, ಇವಾಗ 8:15. ಎಷ್ಟು ಹೊತ್ತಾಯ್ತು ನೋಡಿ ನೀವೇ. ಸೊ ಸುಸ್ತಾಗಿ ಹೋಗಿದೆ ನಮಗೆ. ಸರಿ, ಇನ್ನು ಫ್ರೆಶ್ ಅಪ್ ಆಗಬೇಕು. ಸರಿ, ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.